ಈ ಹುಡುಗಿ ಮಾಸ್ತರ್ ನೋಡ್ಯಾಳ ಇಲ್ಲಿ ಯಾವಾಗ? ಮಾಸ್ತರ್ ಸರ, ಕ್ಯಾಶೋ ಮಾಸ್ತರ್ ಪ್ಯಾಡ್ ಮಾಸ್ತರ್ ಅಲ್ರಿ, ಕನ್ನಡ ಶಾಲೆ ಮಾಸ್ತರ್ ನಾನು.
ಯಾರೇ ಕಲಿಸ್ತೀರಿ?
ಯಾರಿಗೆ ಕಲಿಸ್ತಾರೆ? ಇಟ್ಟು ದಿವಸ ನೋಡ್ರಿ, ನಮ್ಮ ಊರಾಗ ನಾನು ಹುಡುಗರಿಗೆ ಅಷ್ಟೇ ಹೇಳ್ಕೊಡ್ತಿದ್ದೆ.
ಹಾ.
ಅದನ್ನು ಸಹಿಸಲಾರ್ದ ನಮ್ಮ ಸರ್ಕಾರದವರು, ನೀ ಗಂಡಸರ ಮುಂದೆ ತರಕ ಅನ್ಲಾಯಕ ನನ್ನ ಮಗಾದಿಯಪ್ಪ, ಬೇರೆ ಊರಿಗೆ ಹೋಗಿ ಹೆಣ್ಮಕ್ಳನ್ನ ಮುಂದೆ ತಗೊಂಬ ಅಂತ ಹೇಳಿ ನನ್ನ ಈ ಊರಿಗೆ ಟ್ರಾನ್ಸ್ಫರ್ ಮಾಡ್ಯಾರ್ರಿ.
ಅಯ್ಯೋ, ಮುಂದೆ ತಂದಿರನ?
ಏ, ನನ್ನ ಕಡೆ ಓದಿದವ್ರು ಎಲ್ಲೆಲ್ಲಿ ಅದಾರ ಅಂದ್ರಿ ನೀವು?
ಎಲ್ಲೆಲ್ಲ ಅದಾರಿ?
ಏ, ದೊಡ್ಡ ದೊಡ್ಡ ಸ್ಥಾನದಾಗ ಅದಾರ.
ಎಲ್ಲೆಲ್ಲಿ?
ಈಗ ನೀವು ಬೇಕಾದ್ರೆ ಮುಂದೆ ಹೋಗ್ರಿ, ಯಾವುದು ಬಬಲೇಶ್ವರ ಬರುತ್ತಲ್ಲ, ಸಾಲಕ ಪುಟ್ಪಾತ್ ಮೇಲೆ ಆಮ್ಲೆಟ್ ಅಂಗಡಿ ಎಲ್ಲ ಇಟ್ಕೊಂಡು ಕೂತಾರಲ್ಲ, ಯಾರ ತಿಳ್ಕೊಂಡ್ರಿ?
ಹಾ. ಹಾ, ಆಯ್ತಲ್ಲ. ಯಾರವರು?
ನಮ್ಮ ಶಿಷ್ಯರ ಅವರು, ಬೀರಪ್ಪ ಸಂಗಪ್ಪ ನಮ್ಮವ್ರು ಅವರೆಲ್ಲ.
ಹೌದಾ?
ಹ್ಞೂ
ಅಯ್ಯಯ್ಯೋ, ನನಗೂ ಅವಾಗ ನಿಮ್ಮಂತ ಮಾಸ್ತರ್ ಸಿಕ್ಕಿದ್ರ ನಾ ಎಲ್ಲೆಲ್ಲಿ ಅಂಗಡಿ ಇಡ್ತಿದ್ನೋ, ಎಟ್ಟೆಡ್ ದೊಡ್ಡ ದೊಡ್ಡ ಸಾಹೇಬ್ರ ಮದ್ವೆ ಆಗ್ತಿದ್ನೋ, ಯಾರಿಗ್ ಗೊತ್ತ.
ಹ್ಞೂ ಏ, ನಿಮ್ಮ ಒಂದ ಮಾತು ಹೇಳ್ಬೇಕಂದ್ರೆ ನೀವು ವಿಚಾರ ಮಾಡಕ್ ಹೋಗ್ಬೇಡ್ರಿ. ನೀವು ಕಲಿತೀರಿ, ನೀವು ಕಲಿತೀರಿ, ನೀವು ಕಲಿತೀರಿ.
ಯಾ ಕಲಿ ವಯಸ್ಸಿನ ಕಲೀಲಲ್ಲಿ ಈಗ ಏನ್ ಕಲಿತೀನ್ರಿ?
ಏ, ಈಗ ನಾ ಹೇಳ್ಕೊಡೋ ಪಾಠಕ್ಕೆ ಈ ವಯಸ್ಸು ಬರೋಬ್ಬರಿ ಐತ್ರಿ ಮೇಡಮ್.
ಹೌದಾ?
ಹೌದೌದೌದ್ರಿ. ಅದ್ರ ನನ್ನ ಕಡೆ ಒಂದೈತಿ, ನೀವು ಎರಡು ತೊಗೊಂಡ್ಬಿಟ್ರೆ ಸಾಕು.
ಏನ?
ಬೇಡ ಬೇಡ, ನನ್ನ ಕಡೆ ಎರಡದ, ನೀವು ಒಂದು ತೊಗೊಂಬರ್ರಿ.
ಏನ್ರಿ?
ಅದು ದಾಂಪತ್ಯ ಜೀವನದ ಸಮಸ್ಯೆಗಳು ಅಂತಂದು.
ಓಹೋ, ದಮ್ಮನ ಬುದ್ಧಿ ಅಮಾಸಿಗಳ.
ಇಲ್ಲ, ಹುಣ್ಣಿಮೆಗಳು. ದಾಂಪತ್ಯ ಜೀವನದ ಸಮಸ್ಯೆಗಳು, ಇಲ್ಲ ಹುಣ್ಣಿಮೆಗಳು.
ದಾಂಪತ್ಯ ಜೀವನದ ಅಮಾಸೆಗಳು. ಆಯ್ತ್ ಬಿಡ್ರಿ, ಅದು ನಮ್ ನಾಲ್ಕು ಮಂದಿ ಗೆಳತಿಯರ್ ಕರ್ಕೊಂಡ್ ಬರ್ತೀನಿ ನಾಳೆ.
ತೊಗೊಂಬಂದ್ ಆ ಸಣ್ಣ ಹುಡುಗ ನಮ್ಮ ಸಾಯ ಹೊಡಿಬೇಕಂತ ಮಾಡ್ತೀರ ನೀವು?
ಯಾಕ?
ಏನ್ರಿ ಮೇಡಮ್ ಅವ್ರ, ನೀವು ಒಬ್ರ ಬರ್ರಿ ಮೊದಲ, ನೀವು ಮುಂದೆ ಬಂದಿದ್ದು ನೋಡಿ ಆಮೇಲೆ ಅವ್ರನ್ನ ಕರ್ಸುನಂತ.
ಅಲ್ಲ, ಮುಂದೆ ಬರಕ್ ಏನೈತ್ರಿ? ಒಂದ್ ಮೂರ್ ಮಂದಿನ ಕರ್ಕೊಂಡ್ ಬರ್ತೀನಿ.
ಯವ್ವ ಬ್ಯಾಡ ಬೇ ಯವ್ವ, ಸಾಯ ಹೊಡಿತೆ ಹುಡುಗನ. ಮೊದಲು ನೀವೊಬ್ರು ಮುಂದೆ ಬರ್ರಿ, 3 ತಿಂಗಳದ ನಿಮ್ಮನ್ನು ಮುಂದೆ ತರ್ತೀನಿ ನಾನು.
3 ತಿಂಗಳ?
ಹ್ಞೂ ಸಾಕ್ರಿ, ಒಮ್ಮೆ ಸ್ಕ್ಯಾನಿಂಗ್ ಮಾಡಿಸ್ರಿ 2 ತಿಂಗಳದಾಗ ಬಂದರು ಬಂದಿರುತ್ತೆ, ಹೇಳಕ್ ಬರಂಗಿಲ್ಲ.
ಹಾ,
ಆದ್ರೆ ಸ್ಕ್ಯಾನಿಂಗ್ ಮೇಲೆ ಡಿಪೆಂಡ್ ಇರ್ತದೆ.
ಆಯ್ತ್ ಬಿಡ್ರಿ. ಅಲ್ಲ, ಎಷ್ಟೊತ್ತಿ ಬರ್ಬೇಕಂತ ಹೇಳಿಲ್ಲ.
ನಿಮ್ಮ ಎಷ್ಟು ಗಂಟೆ? ಹಾಂ, 9:30ಗೆ ಬಂದ್ಬಿಡ್ರಿ.
ನಾಯಿ ತಟ್ನ ಮನ್ಯಾಗ ಇಲ್ರಿ.
ಬೇಕಿದ್ರೆ ಹಾಲು ಕೊಡೋದು ಬಟ್ಲರ್ ಐತಿಲ್ಲ, ತೊಗೊಂಬಂದು ನೆತ್ತಿ ಮೇಲೆ ಬಡ್ದ್ಬಿಟ್ಟು ಡಬ್ಬ ತಂದು.
ಹಾ,
ಏ ಅವ 9:30 ಅಂದ್ರೆ 9:30ಗೆ ಬರಬೇಕು.
ಓ, ಮುಂಜಾನೆ?
ಮುಂಜಾನೆ ಬಂದು ನಿನ್ನ ಗೆಣಸ್ ಕೇಳ್ತಿ, ರಾತ್ರಿ ಬರ್ಬೇಕು ನೀನು ರಾತ್ರಿ.
ರಾತ್ರಿ ಅಲ್ಪ ನಮ್ಮ ಅಪ್ಪ ಐತ ನನಗ.
ಮತ್ತು ನಿಮ್ಮ ಮನೆ ಮೇಲೆ ಬಾಡಿಗೆ ಇರ್ತೀನಿ ರೇ, ನಿಮ್ಮ ಅಪ್ಪಗೆ ಹೆಂಗೂ ಕಣ್ಣು ಕಾಣಂಗಿಲ್ಲ ಅಂತೀರಿ. ಯಪ್ಪ ಬೆಕ್ಕ ಬಂತು ಬೆಕ್ಕ ಬಂತು ಅಂತ ಮೇಲೆ ಬಿಡ್ಬಿಡ್ರಿ ನೀವು. ನಾ ಹೇಳಿ ಕೊಡ್ತೀನಿ ಅಟಟ 5 ನಿಮಿಷ ಬಂದು ಹೋಗ್ಬಿಟ್ರೆ ಸಾಕು.
ಬರ್ತೀನಿ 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 ಬರ್ತೀನಿ.
ಎಲ್ಲ ನಿಮ್ಗೆ ಕಲ್ತೀನಿ ನಾನು, ಬಿಡಂಗಿಲ್ಲ. ಅಂದಂಗೆ ಮೇಡಮ್ ಅವ್ರ, ನನ್ನ ಬಗ್ಗೆ ನಿಮ್ಗೆ ಅನಿಸಿಕೆ ಅಭಿಪ್ರಾಯಗಳು ಏನು ಅನ್ನೋದು ವ್ಯಕ್ತಪಡಿಸಿಬಿಡ್ರಲ್ಲ.
ಆ ನನಗೂ ಬಾಳ ದಿನದ ಆಸೆ ಐತ್ರಿ, ನಿಮ್ಮಂತ ಮಾಸ್ತರ್ನ ಮದುವೆ ಆಗ್ಬೇಕಂತೇಳಿ.
ಏನ ನಮ್ಮ ಯವ್ವ
ಹೆಂಗೂ ಸಿಕ್ಕಿರಿ, ನಿಮ್ಮನ್ನ ಮದ್ವೆ ಆಗ್ತೀನ್ರಿ.
ಯಪ್ಪ ಈಗ ಹೂ ಅಂದ್ಬಿಟ್ರಿ ಮೇಡಮ್ ಅವ್ರ, ಹೊಡ್ರಿ ಬಂದಲ್ಲ ಕೂಡಲೇ ಎಂತ.
ಏನ ಚಂದ ಐತಿ ನಿನ್ನ ಮೈಗುಣ, ಮೆಡಿ ಮಿಕ್ಸ ಹಚ್ಚಿ ಮೈ ತೊಳೆದೇನ, ಸೌಂದರ್ಯದಾಗ ನೀ ಬೆಂಕಿನ, ಸಡ್ಡ ಹೊಡಿತಿ ಬಾರಿ ಗಂಡಸರ್ಕಿನ, ಹುಡುಗರ ತಿಂಡಿಗೆ ಕೆಡದೇನ.
ಏನ ಚಂದ ಐತಿ ನಿನ್ನ ಮೈಗುಣ, ಇಡೀ ಮಿಕ್ಸ ಹಚ್ಚಿ ಮೈ ತೊಳೆದೇನ. ಏನ ಚಂದ ಐತಿ ನಿನ್ನ ಮೈಗುಣ, ಇಡೀ ಮಿಕ್ಸ ಹಚ್ಚಿ ಮೈ ತೊಳೆದೇನ. ಸೌಂದರ್ಯದಾಗ ನೀ ಬೆಂಕಿನ, ಕಡ ಹೊಡಿತಿ ಬಾರಿ ಗಂಡ ಸೊರಕಿನ, ಹುಡುಗೂರ್ನ ತಿಂಡಿಗೆ ಕೆಡದೇನ. ಏನ ಚಂದ ಐತಿ ನಿನ್ನ ಮೈಗುಣ, ಇಡೀ ಮಿಕ್ಸ ಹಚ್ಚಿ ಮೈ ತೊಳೆದೇನ. ಹಾಸರಾಣಿ ನೀನ ಮೆಚ್ಚಿಕೊಂಡ ನಿನ್ನ, ಮಾಡು ನಿನ್ನ ಮನಸ ದಾನ. ಕರಿ ನಿಮ್ಮೌನ ತಡಯಕ ಇನ್ನ ಕೇಳತೀನಿ ಕನ್ಯಾದಾನ. ಹಾಸರಾಣಿ ನೀನ ಮೆಚ್ಚಿಕೊಂಡ ನಿನ್ನ, ಮಾಡು ನಿನ್ನ ಮನಸ ದಾನ. ಕರಿ ನಿಮ್ಮೌನ ತಡಯಕ ಇನ್ನ ಕೇಳತೀನಿ ಕನ್ಯಾದಾನ. ಫೆಬ್ರವರಿ 14 ಎಲ್ಲಿದ್ರು ಬರಬೇಕಲ್ಲ ವರ್ತೆ ಮಾಡಲಾಕ. ಏನ ಚಂದ ಐತಿ ನಿನ್ನ ಮೈಗುಣ, ಇಡೀ ಮಿಕ್ಸ ಹಚ್ಚಿ ಮೈ ತೊಳೆದೇನ. ಏನ ಚಂದ ಐತಿ ನಿನ್ನ ಮೈಗುಣ, ಇಡೀ ಮಿಕ್ಸ ಹಚ್ಚಿ ಮೈ ತೊಳೆದೇನ. ಲಲ ಲಾಲ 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 ಲಾಲ.
ನನಗೊಂದ ಒಂದು ಆಸೆ ಐತ್ರಿ.
ಇನ್ನೊಂದ್ಸಲ ಕುಡಿಮ್ ಬರ್ರಿ.
ಏನ?
ಇಷ್ಟತ್ರ ಡ್ಯಾನ್ಸ್ ಮಾಡ್ರಿ, ಎರಡ ಸಲ ಹಿಡಿದ್ರಿ ನೀವು ಅದಕ್ಕೆ.
ಇರ್ಲಿ ಸರ, ಭಾಳ ಜೋರ್ ಹಿಡಿತೀನಿ,
ಯಾವ ಅಯ್ಯೋ ಒಂದ್ ಬಾಡ್ರಿಪ್ಪ.
ನಿಮ್ನ ಅಪ್ಕೋಬೇಕಂತ ಆಸೆ.
ಏ ಏನ್ರಿ ಮಿನಿ ವಿಧಾನಸೌಧದ ಮುಂದೆ ಏನು ಅಸಹ್ಯ ಮಾತಾಡಕತ್ತೀರಿ?
ಇರ್ಲಿ ಒಂದ ಒಂದ್ಸರಿ,
ಆ ಪಾನಿಪುರಿ ಅಂಗಡಿಯವರೆಲ್ಲ ನಮ್ಮನ್ನು ನೋಡ್ತಾರ.
ಇರ್ಲಿ ಒಂದ ಒಂದ್ಸರಿ.
ಏ ಘನ ಮೆಕ್ಕಿದ ಹೆಣ್ಣಪ್ಪ ಇದು. ಹ್ಞೂ ಬರ್ರಿ, ಯಾರು ಬೇಡ.
ಬಾರೋ ನನ್ ರಾಜ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಶಿವ ಶಿವ ಪರಮಾತ್ಮ, ಇಷ್ಟೊತ್ತನ ಎಲ್ಲಿದ್ರಿ ನೀವ? ಲಗೋರ ಬರುವಾಗ ಬೇಡ, ಕೆಟ್ಟ ಸೆಕೆ ಆಗಾಕತ್ತಿತ್ತ ನಾವು ಕಿತ್ತು ಒಗಿಬೇಕು ಅನ್ಸುತ್ತೆ ನನಗೆ. ನೀವು ಬಂದು ಪುಣ್ಯ ಕಟ್ಕೊಂಡ್ರಿ. ಯವ್ವ ಯಾವ ಮತ್ತೊಬ್ಬ ಯಾವ ಬಂದ?
ಲೇ ಟಕಳೆ, ನೀನಲ್ಲೇ ಲೇ ತಲೆಯಾಗ ಒಂದು ಕೂದ್ಲಿಲ್ಲ ನಿನಗ್ ಮಿನ್ನ ಮಿನ್ನ ಹುಡ್ಗ್ಯಾರ್ಬೇಕಾ ಮಗನ?
ಮಿನ್ನ ಮಿನ್ನ ಅಲ್ರಿ, ನೀವ ಸಾಕಾಗಿತ್ತು.
ಹಾ ಏಯ್ ಹಿಂಗ ಮಾಡಿ ಏಸ್ ಮಂದಿ ಹುಡುಗಿಯರ ಜೀವನ ಹಾಳು ಮಾಡಿಯೋ.
ಹಲೋ ಮೇಡಮ್, ಆ ಹುಡುಗಿಯರ ಲಿಸ್ಟ್ ಭಾಳ ದೊಡ್ಡದೈತ್ರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಅಷ್ಟೇ ಹೇಳ್ರಿ ನನಗೆ.
ಮತ್ತ ನನಗ ಮಾತಾಡ್ತೇ ನೀನ್ ಅವನು?
ಏನು ಒಂದು ತಲ್ಯಾಗ ಕೂದ್ಲಿಲ್ಲ ಅಂತೀರ ನನಗೆ?
ಆ
ಕೂದ್ಲ ತಗೊಂಡು ಏನು ಮಾಡ್ತೀರಿ ನೀವು?
ಆ ಏಯ್,
ಉಳ್ಕೆದೆಲ್ಲ ಸುದ್ದದಾವಿಲ್ಲ, ಕೈ ಕಾಲು ಗಟ್ಟಿದಾವ, ದುಡ್ಕೊಂಡ್ ತಿನ್ನಾಕ.
ಕೈ ಕಾಲ್ ತಗೊಂಡು ಏನ್ ಮಾಡ್ಲಿ?
ದುಡ್ಸ್ ಸೌಂದರ್ಯ ಕೂದ್ಲ ಬೇಕಾ?
ಸೌಂದರ್ಯ ಕೂದ್ಲಬೇಕು ಮೊದಲ. ಆ
ಸೌಂದರ್ಯ ಪಾಪ ಹೆಲಿಕಾಪ್ಟರ್ ಸತ್ತು ಹೋದಲ್ರಿ.
ಏಯ್
ಸೌಂದರ್ಯನ ಕೂದ್ಬೇಕಂದ್ರಿ.
ಏ ಟಕ್ಳೆ, ತಲೆಯಾಗ ಒಂದು ಕೂದಲಿಲ್ಲ ಹಾರಾಡ್ತೆ ಮಗನ.
ರೇ ಮೇಡಮ್ ಅವ್ರ, ಜಗತ್ತಿನಾಗ ಸ್ಮಾರ್ಟ್ ಬಾ ಅಂದ್ರೆ ನಾವು ಒಬ್ಬರಿ.
ಎಲ್ಲಿಂದ ಇಸ್ ಮಾಡದಿ ನೀನು ಮುಖಕ್ಕ?
ನೀವು ಪೆರಲು ಎಲ್ಲೆಲ್ಲ ಹಚ್ತೀರಿ? ನಾವೆಲ್ಲ ಕಡೆ ಹಚ್ತೀವಿ. ಹೆಂಗೆ ನಾ ಬೆಳಿಗ್ಗೆ ಹೊಂಟ್ರೆ ಮುಗಿದು ಹೋತ್ರಿ, ಸೂರ್ಯ ಸಹಿತ ಅಂಜಿ ಒಳಗೆ ಹೋಗ್ಬಿಡ್ತಾನವ.
ಯಾಕೋ
ಅವನ ಕಿರಣ ನನ್ನ ಮೇಲೆ ಬಿದ್ದು ನನ್ನ ಕಿರಣ ಅವ ಡಬಲ್ ಹೊಡೆದು ಬಿಟ್ಟಂದ್ರ ಯಪ್ಪ ಎಷ್ಟು ಕೆಟ್ಟ ಸುಡ್ತಾನೋ ಈ ಪುಣ್ಯಾತ್ಮ ಅಂದ್ ಒಳಗೆ ಹೋಗ್ಬಿಡ್ತಾನವ.
ತಲೆಯಾಗ ಒಂದು ಕೂದ್ಲಿಲ್ಲ ಬಿಲ್ಡಪ್ ಕೊಡ್ತೀಯ ಮಗನ ಕೂದ್ಲಿಲ್ಲ ಅಂತ ಹೇಳಾಕ.
ಅವೆಲ್ಲ ಕೂದಿಲ್ಲ ಕೂದಿಲ್ಲ ಅಂತ ಒಮ್ಮರೆ ಐಕೆ.
ಏ
ಹಲೋ ಎಕ್ಸ್ಕ್ಯೂಸ್ ಮೀ ಮೇಡಮ್, ಊರಲ್ಲಿ ಕರೆಂಟ್ ಇಲ್ಲ.
ಏನ
ಸಾರಿ, ಹಂಗಲ್ಲ, ಹಂಗೆ ಎತ್ಕೊಂಡ್ ಬರಬಾಡ್ರಿ.
ಯಾಕ?
ಹೆಣ್ಣೊಂದು ಎತ್ತಿದಾಗ ನೋಡಿ ತಡೆದುಕೊಳ್ಳೋ ಕೆಪಾಸಿಟಿ ಆ ದೇವ್ರು ನೀರು ಕುಡಿಬೇಕಾದ್ರೆ ನಮ್ಗೆ ಕೊಟ್ಟಿಲ್ರಿ.
ಯಾರು ಹೇಳ್ಯಾರ?
Vittal Chikkalagundi
ಏ ನಾನು ಲಂಗ ಎತ್ತಕ್ಕೆ ನಾನು ಬೆಳತನೆ ಎತ್ತಿ ನಿನಗೆ ಯಾಕಲೆ
ಬ್ಯಾಡ ಬ್ಯಾಡ ನೋಡ್ರಿ ಮೇಡಮ್, ಎಷ್ಟು ಮಿಕ್ಕಿದ ಹಣ್ಣು ಐತಪ್ಪ ಮರ ಇದಂತ್ರು.
ಎತ್ತತೀನಿ?
ಪುಣ್ಯ ಈಗಿನ ಮದುವೆ ಆಗ್ಬೇಕಂತ ಮಾಡಿದ್ನ್ಯಾ, ಹಿಂಗ ಮಾಡ್ಕೊತ ಅಡ್ಡಾಡಕತ್ಲ ಊರು ತುಂಬ ಯಾರು ಹೇಳ್ತಾರೋ ಮರ.
ನನಗ ಮಿಕ್ಕಿದ ಹೆಣ್ಣು ಅಂತ ಯಾವ ಮಗನ?
ಶಿವ ಪರಮಾತ್ಮ, ಇನ್ ಮೇಲೆ ಕೂದಲು ಬಂದ್ರೆ ಬರ್ಬೋದು ನನಗೆ. ಮೇಡಮ್ ಅವ್ರ, ನಾಳೆ ಮಧ್ಯಾಹ್ನದಾಗ ಸ್ವಲ್ಪ ಖಾಲಿ ಅದ್ರೇನು ಅಂದ್ರೆ ಅದು ಬಿಸಿಲಿನ ಹೊಡೆತಕ್ಕ ನಿದ್ದೆ ಬರೋಬ್ಬರಿ ಆಗವಲ್ದು.
ಯಾಕ? ಹಾ
ನಮ್ಮ ಮನ್ಯಾಗ ಪ್ಯಾನ್ ಬಂದಾಗೈತ್ರಿ, ಹಿಂಗೆ ಬಂದು ನಾಲ್ಕೈದು ಸಲ ಅಳಗೆ ಬಿಟ್ರಿ ಅಂದ್ರೆ ನಿದ್ದೆ ಹತ್ತತೆ ಅಂತ.
ಹಾ ಇಲ್ಲಿ ಫ್ಯಾನ್ ಇಟ್ಟಿ ನನ್ನ ಮಗನ. ಏ ಸುಮ್ ಸರಳ ಹೋಗ, ನಮ್ಮ ಬಂದ ಸತ್ತ ಹೋಗ್ತಿ ಮಗನ.
ಓ ಬಿ ಎ ಬಿ ಮೇಡಮ್ ಅವ್ರ, ಒನ್ಸ್ ಅಪಾನ್ ಎ ಟೈಮ್ ನನ್ನ ಕಾಲ ನಡಿಬೇಕಾದ್ರೆ ಇಂಥ ಮಾವುಗಳನ್ನ ಸಾಲಕ್ಕೆ ನಿಂದ್ರಿಸ್ತಿದ್ದೆ ನಾನು.
ಆ ಮಾವುಗಳು ಬ್ಯಾರೆ, ನಮ್ಮ ಮಾವ ಬ್ಯಾರೆ.
ನೀವ್ಯಾರ?
ನಮ್ಮ ಮಾವ ಬಾಹುಬಲಿ,
ನಿಮ್ಮ ಮಾವ ನಾ ಯಾರು ಗೊತ್ತತಿಲ್ಲ ನಿಮ್ಗೆ?
ಬಾಹುಬಲಿ. ಯಾರ
ಮ್ಯಾಲೆ ಐತಿ ಹೇಳು, ಮ್ಯಾಲೆ ಐತಿ, ಹೇಳೋದ ಬೇಡ ನಾನು.
ಯಾರಿವ? ಯಪ್ಪ ಕಟ್ಟಪ್ಪ ಅಲ್ಲಿವ ಚಟ್ಟಪ್ಪ.
ಒಟ್ಟ ಏನ್ರ ಅನ್ಕೊ. ಆ ಬಾಹುಬಲಿ ಪಿಕ್ಚರ್ದಾಗ ಅವ ಕಟ್ಟಪ್ಪ ಹಿಂದೆ ಚುಚ್ಚೇನ್ರಿ
ಏನ?
ಕಡುಗ.
ಹಾ ಹಾ ಹಾ
ಈ ಪಿಕ್ಚರ್ ಹಂಗಲ್ಲ, ನಿಮ್ಮ ಮಾವ ಹೆಂಗ ಬರೋಲ್ಲಕ್ಕ, ಅವ ಹೆಂಗ ಬರ್ತಾರ ಹಂಗ ಚುಚ್ಚೇ ಬಿಡುದ.
ನಮ್ಮ ಮಾವೇನ್ರಿ ಇಲ್ಲಿ ಬಂದ ನಿನ್ ಎತ್ತ್ಯಾಗ ಕೊಡುಗ.
ಏನು ಸಾರಿ ಮೇಡಮ್, ಸಾಧ್ಯ ಇಲ್ಲ, ಮಣದ್ ಹೋಗಿಬಿಡುತ್ತದು.
ಯಾಕ ಯಾಕ?
ಮೊನ್ನೆರ ಮರ್ಬಲ್ ಟೈಲ್ಸ್ ಕುಂಡ್ರಿಸಿನಿ.
ವಾ, ಈಗ ಒಂದು ಸ್ವಲ್ಪ ಆನಂದ ಅನಿಸ್ತು ನೋಡ್ರಿ ನನಗೆ. ಎಷ್ಟೋ ವರ್ಷ ಆಗಿತ್ತು ರೀ ಹೆಣ್ಣು ಮಕ್ಳು ಮುಟ್ಟಿದ್ದಿಲ್ಲ ನಾನು.
ಈ
ಅದು ಇಲ್ಲಿ ಮುಟ್ಟ್ಯಾರಂದ್ರೆ ಮತ್ತೆ ನನ್ನ ಟೈಮ್.
ಥು, ಏನ್ ನಾಚಿಕೆಟ್ಟ ಓದಿಲೆ.
ಅದು ಶೇಂಗಾ ಸಾರು ರೊಟ್ಟಿ ತಿಂದ್ರಿ?
ಏಯ್, ಸುಮ್ ಹೋಗು. ನಮ್ಮ ಮಾವ ವೀರ ಮದಕರಿ.
ನನ್ನ ಕೈಯಾಗ ಸಿಕ್ಕರೆ ಸಿಂಗಲ್ ಅಂಡ ಕರಿ ನಾವ.
ತಡಿ ಮಾರ, ಬಾಳ ಆಗೈತಿ.
ಏನ ಮಾವ ಮಾವ ಯಾಕರಿ ಹೇಳಿ.
ಏನ್ ನೀನು ತಿಂಡಿ ಏನ?
ನಂದು ಬೆಳಿಗ್ಗೆ ಕೂಡ ಒಂದು ಸಿರ, ಒಂದು ಸಿಂಗಲ್ ಇಡ್ಲಿ ವಡ ಸಾಕು, ಅದ್ದೆರಡು.
ಆ ತಿಂಡಿ ಎಲ್ಲ ಗುದು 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 ಅಂತ ಆ ತಿಂಡಿ ಮಗನ.
ಮತ್ತೆ ಯಾವ ತಿಂಡಿ? ಹ್ಞೂ, ಮೊದಲು ಎದ್ದಿತ್ತಂತ್ರಿ ಅದ, ಈಗ ಎತ್ತಿತ್ಲ ಹೇಳವಲ್ತದು.
ತಡಿ. ಮುಚ್ಚು ಬಾಯ್.
ಇನ್ನೇನು ಕೆರ್ಕೋಬೇಕಂತ ಹೋಗಿರ್ತೀವಿ, ಕಡಿಮೆ ಆಗ್ಬಿಡ್ತದ.
ತಡಿ.
ನಾನಾಗೆ ಬರ್ಲಿ ಅಮ್ಮ.
ಮುಚ್ಚು ಬಾಯಿ. ಮಾವ,
ಹಂಗೆ ಏನು ಮಾಡಾಕತ್ತೀರಿ? ಆ ನೆಲ ಡೊಂಕ್ ಐತಿ, ಸೀದಾ ಮಾಡತ್ತೀರಿ ಏನು ಈ ನಮನಿನ?
ನಮ್ಮ ಮಾವನ್ ಕರೆಯಕತ್ತೀನಿ. ನಮ್ಮ ಮಾವ ಹೇಳೇನ, ಹಂಗ ನಿಂತು ಕರೆದ್ರ ಬರಲ್ಲ ಸೊಸಿ, ನಾನು ಕುಡ್ಕೋತ್ ಕರೆಯನ್ ನಾನು.
ಏನಂತ ಹಾರಾಡ್ಕೋತ ಕಲಿಬೇಕು. ನಾ ಇಲ್ಲೇ ತಳಗ ನಿಂದಿರ್ತಿದ್ದೆ.
ಏ ಹೋಗ್ಲೇ ಹಾಪ್ ನನ್ನ ಮಗನ ಹೋಗ.
ಅವ್ವ ಫುಲ್ ಆಯ್ತು ಮೇಡಮ್ ಅವ್ರ, ನಾನು ಈ ಊರು ಬಿಡ್ಬೇಕಂತ ಮಾಡಿದ್ದೆ.
ಹಾ ಹಾ
ನಿಮ್ಮಂತ ಚಂದುಳ್ಳ ಚಲವಿ ಗೆಳತಿ ನನ್ನೊಡತಿ ಸಿಕ್ಕ ಮೇಲೆ ಬಿಡ್ತೇನೆ ನಾನು.
ಹ್ಮ್ ಹ್ಮ್
ಮನಿ ಬಾಡಿಗೆ ಹಿಡಿದು ನಿಮ್ ಹೆಂಗಾರ ಮಾಡಿ ಒಲಿಸ್ಕೊಂಡು ನಿಮ್ ಕಡೆಯಿಂದ ಬನ್ನಿ ಮಾಮ ಚಕ್ಕಂದ ಆಡೋಣ ಅನಿಸ್ಕೊಲಿಲ್ಲ. ಏನು
ನಾನು ನೀ ಚಕ್ಕಂದ ಆಡೋಣ ಬಾ ಅಂತ ಕರಿತೀನಿ. ನೀ ಖರೆ ಗಂಡಸ ಆಗಿದ್ರ ಏಯ್
ಅದು ಕರೆದಿಲ್ಲ. ಮತ್ ಗಂಡಸಂದ್ರೆಲ್ಲ ಹುಡ್ದಾರ ತೋರ್ಸಕತ್ತಿದ್ದೆ.
ಯಪ್ಪ, ನೀನ್ ಹುಡ್ದಾರ ನಿನ್ ಕಡೆ ಇಟ್ಕೋ. ನೀ ಖರೆ ಗಂಡಸ ಇದ್ರೆ ನನ್ನ ಕಾಡಿಂದ ಹಂಗ ಅನಸ್ ಹೇಳ್ತೀನಿ.
ಏ ನಿಮ್ ಕಾಡಿಂದ ಹಂಗ ಅನ್ಸ್ಲಿಕ್ಕೆ ಹೇಳ್ರಿ ಬೇಕಾರೆ ನೀವು.
ಅನಸ್.
ಅವೇ ಈ ಸಲ ಸಿಕ್ಕಿ ಮುಂದ್ಸಲ ನೋಡ ಸಿಗ್ಬಾರ್ದ ಸಿಕ್ಕರವ ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಸಿಗ್ಬಾರ್ದ ಸಿಕ್ಕರವ ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಹುರುಗ ಎಬಿಸಿ ಬಿಡುತ್ತನ ಕಬ್ಬಿನ ಪಡದಾಗ. ಮಾಮ
ಎಲ್ಲಿ ಬಂದ? ಏನ್ ಮಾಡಕತ್ತೀರ?
ಒಲ್ಲೆಂದ್ರಿಲ್ ನೀವು, ನಾ ಮುಟ್ರ ಸಮಾಧಾನ ಮಾಡ್ಕೊಳವ.
ಅಲ್ಲಂದ್ರ
ಇನ್ನು ಮತ್ತೆ 3 ತಿಂಗಳು ಯಾವ ಹೆಣ್ಮಕ್ಳು ಬ್ಯಾಡ ನನಗೆ.
ಏ
ಹಲೋ ಹಲೋ ಹಲೋ,
ಏಯ್, ಏ!
ಗೋಳು ಗುಂಬಡ್ದ ನಿಂತಾಗಿಲ್ಲ ನಾ ಇಬ್ರು. ಹಲೋ.
ಎಲ್ಲ ಗಂಟು ಬಿದ್ದಾನೆ ಅವನ ಮುಂಜಾನೆ ಎದ್ದ ನನ್ನ ಕರ್ಮಕ್ಕ. ನಮ್ಮ ಮಾವ ಬಂದಲ್ಲ, ಬರ್ಲಿ ಬರ್ಲಿ ಬರ್ಲಿ.